Gadag ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಪುರ್ತಕೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಿಂದುಳಿದ ಸಮುದಾಯದ ಮಕ್ಕಳಿಗೆ ಅವಕಾಶವನ್ನ ಕೊಟ್ಟಿಲ್ಲ ಎಂದು ಆರೋಪಿಸಿ ಸಮುದಾಯದ ಪಾಲಕರು ಪ್ರತಿಭಟನೆಯನ್ನ ನಡೆಸಿದರು. ಹೌದು, ಗಜೇಂದ್ರಗಡ ಸಮೀಪದ ಪುರ್ತಕೆರೆ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಿಂದುಳಿದ ಸಮುದಾಯದ ಮಕ್ಕಳಿಗೆ ಅವಕಾಶವನ್ನ ಕೊಟ್ಟಿಲ್ಲ ಎಂದು ಆರೋಪಿಸಿ ಸಮುದಾಯದ ಪಾಲಕರು ಪ್ರತಿಭಟನೆಯನ್ನ ನಡೆಸಿದರು. ಸ್ಥಳಕ್ಕೆ ಆಗಮಿಸಿದ ಬಿಇಒ ಆರ್ಎನ್ ಉರುಳಿ ಮನವಿಯನ್ನ ಸ್ವೀಕರಿಸಿ ಮುಂದೆ ಹೀಗಾಗದಂತೆ ಎಚ್ಚರಿಕೆ ವಹಿಸುವ ಭರವಸೆಯನ್ನ ನೀಡಿದರು. ತದನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು. ಸಿಆರ್ಪಿ ಪ್ರಕಾಶ್ ಅಂಬೂರಿ, ರಾಘವೇಂದ್ರ ಮ್ಯಾಕಲ್, ಹನುಮಂತ್ ಪೂಜಾರ್, ಯಮುನೂರಪ್ಪ ಹರಿಜನ, ಮಾರಿಯಪ್ಪ ಹರಿಜನ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. NKS TV4 news bureau, Gajendragad.
ಈಗ ನಮ್ಮ ಹುಡುಗರನ್ನ ಡ್ಯಾನ್ಸ್ ಮಾಡ್ಸಕ ಬೇಡ ಅಂದ್ರೆ ದೇಶಭಕ್ತಿ ಅಲ್ಲದು ಬೇಡ ಅಂತ. ಹೌದ್ರೆ? ಇವತ್ತು ದೇಶಭಕ್ತಿ ಆಗ್ಲಾರ್ದಂತ ರಿಪೇರ್ ನಾವು ಸಾಕಷ್ಟು ಕೇಳಿದ್ವಿ. ಇವತ್ತಿನ ಈ ಈಗಿನ ಅಳಕತ್ತಾವ ಹುಡುಗರು, ಏ ಸುಮ್ಮನೆ, ಈಗಿನ ಹುಡುಗರು ಅಳಕತ್ತಾವ.
ಸರ್ ಸುಮ್ಮನೆ ಇಲ್ಲ
ಹೌದ್ರೆ? ಡ್ಯಾನ್ಸ್ ನಮ್ಮನ್ನ ಯಾಕೆ ಮಾಡ್ಸಿಲ್ಲ ಅಂತೇಳಿ ನಿಮ್ ಉದ್ದೇಶ ನಿಮ್ಮ ಮನಸ್ಸಿನಾಗ ಏನೈತೆ ಸರ್? ನಾವು ಊರಾಗ ಹಂಗ ನೋಡ್ರಿ,
ಇಲ್ಲ ಇಲ್ಲ, ಉದ್ದೇಶಪೂರ್ವಕ ಮಾಡಕತ್ತೀರಿ ನೀವು.
ಒಂದು ದಿನ ನಿಮ್ಗೆ ಏ ತಡಿ, ನಿಮ್ಗೆ ಎದುರು ನಿಂತು ಒಂದು ದಿನನೂ ನಾವು ಮಾತಾಡಿಲ್ಲ. BO ಆಫೀಸರ್ಗೆ ಬಾ ಅಂತ ಹೇಳ್ತೀವಿ ಸರ್, ನಾವು ಅವ್ರಿಗೆ ಕರ್ತೀವಿ. ನಾವ್ ಏನ್ ಮಾಡ್ಬೇಕು ನಾವ್ ಮಾತಾಡ್ತೀವಿ ಸರ್ ಅವ್ರಿಗೆ. ಇಷ್ಟು ಮಂದಿ ಭಾಷಣ ಮಾಡಿಸಿದ್ರಿ, ನಮ್ ಹುಡುಗರ್ನ ಎಷ್ಟು ಮಂದಿ ತಗೊಂಡಿದ್ರಿ ನೀವು?
ಏ ಸುಮಾರು ಲೇ ಭಾಷೆ.
ನೀವ್ ಯಾರ ಮುಂದೆ ಹೇಳಿಲ್ಲ, ಈ ಕಣ್ಣಿಗೆ ಕಂಡೈತೆ ನಾವ್ ಕೇಳಕತ್ತೀವಿ.
ನೋಡಿಲ್ಲ
ಅಂತ ಉದ್ದೇಶ ನಮ್ಮ ಮಂದಿ ಮ್ಯಾಗ ನಿಮ್ದು ಏನೈತಿ? ಈಗ
ಬಂದ್ ಮಾಡ
ಅಷ್ಟು ಮಂದಿ ಒಳಗ ಭಾಷಣ ಮಾಡಿಸಿರಿ, ಹೌದ್ರೆ? ನಾವ್ ಯಾಕ ವಾದ ವರ್ಷಲಿಂತ ನೋಡಕತ್ತೀನಿ ನಾನು. ಹುಡುಗರು ಹೇಳೇ ಹೇಳಿದ್ರು ಸರ್, ಹಿಂಗ್ ಮಾಡಕತ್ತಾರ ಹಿಂಗ್ ಮಾಡಕ ಇರ್ಲಿ ಬೇಡ ಅಂದ್ರ ನಮ್ಮ ಹುಡುಗರು ಶಾನ್ಯರಾಗ ನಿಮ್ಗೆ ಇಷ್ಟ ಇಲ್ಲ. ನಮ್ಮ ಹುಡುಗರು ಮುಂದಕ್ಕೆ ಬರೋ ನಿಮ್ಗೆ ನೀವು ಉದ್ದೇಶಪೂರ್ವಕ ಮಾಡಕತ್ತೀರಿ.
ವಾದ ವರ್ಷ ಕಾಕಪ್ಪನ ಕರ್ಕೊಂಬ ಮಾಡ್ಸೋಣ.
ಸುಮ್ಮನೆ ಇರ್ಬೇಕು. ನೀವು ಉದ್ದೇಶಪೂರ್ವಕ ನಮ್ಮ ಮಂದಿ ಮ್ಯಾಗ ಮಾಡಕತ್ತೀರಿ. ನಾವು ಊರಾಗ ಹೆಂಗದೀವಿ ಅಂದ್ರ ನಾವು ಅಣ್ಣ ತಮ್ಮ ಇದ್ದಂತ ಅದೀವಿ. ನೀವು ಬಂದು ಜಾತಿ ಐತೆ ಮಾಡಕತ್ತೀರಿ.
ವಿಡಿಯೋ ಮಾಡೋದನ್ನ
ಇದನ್ನ ಒಬ್ರು ವಿಡಿಯೋ ಮಾಡ್ಕೊಳ್ರಿ. BO ಆಫೀಸರಿಗೆ ನಾವು ಫೋನ್ ಮಾಡ್ತೀವಿ, ಕರೆಸ್ತೀವಿ.
ವಿಡಿಯೋ ಮಾಡ್ರಿ.
BO ಆಫೀಸರಿಗೆ ನಾವು ಕರೆಸ್ತೀವಿ. ನಾವು ಸರ್ ಜೋಡಿ ಅವ್ರ ಜೋಡಿ ಏನ್ ಮಾತಾಡ್ಬೇಕು ನಾವು ಮಾತಾಡ್ತೀವಿ. ನಿಮ್ ಮನಸ್ಸಿನಾಗ ಏನೈತಿ ಪಬ್ಲಿಕ್ ಆಗಿ ನೀವು ಅಂದಿಲ್ಲ, ನೀವು ತೋರ್ಸಿರಿ. ನೀವು ಇಂಥ ಜಾತಿ ಐತಿ ತೋರ್ಸಿರಿ.
ಮಾಡಿ ತೋರ್ಸಿ ನೀವು.
ಅಲ್ರಿ, ನಿಮ್ ಬಾಯಿಂದ ಬರ್ಲಿಲ್ಲ ಅಂದ್ರ ಆ ಮಾತು ನಿಮ್ ಬಾಯಿಂದ ಬರ್ಲಿಲ್ಲ ಅಂದ್ರ ನಾ ಕಣ್ಣಾರ ನೋಡಿವಿ ಈಗ.
ನೀವು ಬಾಯ್ ಬಿಟ್ಟು ಮಾತಾಡಿಲ್ಲ. ಎಷ್ಟು ಮಂದಿ ನಮ್ಮ ಮಂದಿ ಭಾಷಣ ತಗೊಂಡ್ರಿ ನೀವು?
ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ಅದು ಮಾತು ಮಾತಾಡಿದ್ರಂತಲ್ಲ.
ಆಮೇಲೆ ಯಾಕ್ರಿ ಈಗ ಓಪನ್ ಆಗಿ ಹೇಳ್ರಲ್ಲ, ಆಮ್ಯಾಗ ಯಾಕ ಈಗ ಕೇಳ್ರ?
ಬರ್ರಿ ಬರ್ರಿ ಇಲ್ಲ.
ನಮ್ಮ ಮಂದಿ ಭಾಷಣ ಎಷ್ಟು ಮಂದಿ ತಗೊಂಡ್ರಿ?
ವಿಡಿಯೋ ಮಾಡಿ, ಹೆಣ್ಮಕ್ಳು ವಿಡಿಯೋ ಮಾಡಿ.
ಏ ಒಬ್ಬೊಬ್ರ ಮಾತಾಡ್ರಿ. ಸುಮ್ನೆ ಸುಮ್ನೆ.
ವಿಡಿಯೋ ಮಾಡ್ರಿ.
ಈ ನಮ್ಮ ಮಂದಿ ಭಾಷಣ ಎಷ್ಟು ತಗೊಂಡ್ರಿ ನೀವು? ಹೇಳಿ ಸರ್. ಸುಮ್ಮನೆ ಎಷ್ಟು ಭಾಷಣ ತಗೊಂಡ್ರಿ ನಮ್ಮ ಮಂದಿ ಹುಡುಗರು? ಯಾಕೆ ನಮ್ಮ ಮಂದಿ ಹುಡುಗರು ಕಲಿಯಾಕ ಬಂದಿಲ್ಲ? ಏನ್ ಕಲಿಯಂಗಿಲ್ಲ? ಏನ್ ಭಾಷಣ ಮಾಡಕ್ ಒಲ್ಲೆ ಅಂದ್ವಾ? ಏನ್ ಡ್ಯಾನ್ಸ್ ಮಾಡಕ್ ಒಲ್ಲೆ ಅಂದ್ವಾ?
ಏ ಎಲ್ಲ ರೆಡಿ ಬಂದಾರ, ಗೌಡ ಕೆಲಸ ಮಾಡ್ತಾರೆ.
ಹುಡುಗರು ಅಳಕತ್ತ ಹೌದನ್ರಿ? ಈಗ ಅಳಕತ್ತಾನ ಹುಡುಗ, ಈಗ ಅಳಕತ್ತಾನ ಅವನು.
ಇನ್ನ ನೋಡಿಲ್ಲ, ಇನ್ನ ಅಳಕತ್ತಾನ. ವಿಡಿಯೋ ಮಾಡ ಒಂದು.
ವಿಡಿಯೋ ಮಾಡ ಅದೇ.
ಭಾಷಣ ತಾತು ಡ್ಯಾನ್ಸಿಂದ ಆತು. ಯಾರ
ಸರ, ಅದನ್ನ ಅದಕ್ಕೆ ಕೇಳಕ್ ಹೋದ್ರ ತಡಿ ಸರ್, ಇಲ್ಲಿ ಹೇಳ್ತೀನಿ. ಅದನ್ನ ಯಾಕ್ ಕೇಳಕ್ ಹೋದ್ನಂದ್ರ ಹೆಡ್ ಮಾಸ್ಟರ್ಗೆ ಭೇಟಿ ಆಗಂತ ಹೇಳಿದ್ರು.
ನಾನು ಒಬ್ಬ ಮಾತಾಡಕತ್ತೀನಿ, ಸುಮ್ಮನೆ ಇರ್ಬೇಕು.
ನೋಡಿಲ್ಲ.
ಎಷ್ಟು ಮಂದಿ ಹೆಸರು ಓದಿರಿ?
ಎಲ್ಲಿ ಐತ್ರಿ? ಯಾರು
ಲಿಸ್ಟ್ ಲಿಸ್ಟ್ ಕೊಡ್ರಿ ನಂಗೆ ಸರ್.
ತಮ್ಮ ಅಂತ ಹೇಳ್ರ.
ಲಿಸ್ಟ್ ಕೊಡ್ರಿ ನಂಗೆ. ನಮ್ಮ ಮಂದಿ ಹುಡುಗರು ಭಾಷಣ ಎಷ್ಟು ಲಿಸ್ಟ್ ಕೊಡ್ರಿ ಸರ್. ಲಿಸ್ಟ್ ಕೊಡ್ರಿ ಸರ್. ಲಿಸ್ಟ್ ಕೊಡ್ರಿ ನಂಗೆ. ಲಿಸ್ಟ್ ಕೊಡ್ರಿ. BO officer phone ಮಾಡ್ತೀನಿ. ಇದೇ ಸೇಮ ಹೇಳ್ಬೇಕು ನೀವು. BO officer ಹಿಂಗ ಹೇಳ್ರಿ.
ಈ ಮಾತ್ರ ಕಲಿಬಾರ್ದಂತೆ ಬರ್ದು ಕೊಟ್ರೆ ಬಿಡ್ಲಿ ಯಾವಾಗ.
ನಾವು ಆಗಲೇನೆ ಇದನ್ನ ಮಾಡ್ತಿದ್ವಿ. ನಮ್ಮ ಶಾಲೆ ಹೆಸರು ಕೆಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕ ಇಂಥವ್ರ ಒಬ್ರು ಹಿರಿಯರು ಬಂದು ಹೇಳಿದ್ರೆ ನಾವು ಸುಮ್ಮನೆ ಆಗಿವಿ.
ಆಯ್ತ್ರಿ, ಈಗ ನಾನ್ರಿ ಏನ್ ಅನ್ಕತ್ತೀನಿ? ನಾನ್ರಿ ಏನ್ ಅನ್ಕತ್ತೀನಿ?
ನೀವು ಅನ್ನ ಕತ್ತಿರ ಮಾಡಿ ತೋರ್ಸಿರಿ ಈಗ ಅದನ್ನ. ಮಾಡಿ ತೋರ್ಸಿರಿ ಈಗ ಅದನ್ನ.
ಅಲ್ರಿ, ಆ ಕ್ಲಾಸ್ ವೈಸ್ ಅವ್ರಿಗೆ ಲಿಸ್ಟ್ ಮಾಡ್ಯಾರ, ಲಿಸ್ಟ್ ಮಾಡಿ ಕೊಟ್ಟಾರ.
ಈಗ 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 ನೋಡ್ರಿ, ಈಗ ನೋಡ್ರಿ, ಈಗ ನಮ್ಮ ಮಂದಿ ಹುಡುಗರು ಎಷ್ಟು ಅದ ನೋಡ್ರಿ.
ಕ್ಲಾಸ್ ವೈಸ್ ಮಾಡ್ಯಾರ, ಎಲ್ಲ ವರ್ಗದ ಶಿಕ್ಷಕರು ಮಾಡ್ಯಾರ.
ನೋಡ್ರಿ, ನೀವ್ ಹೆಡ್ ಮಾಸ್ಟರ್ ಹೌದಲ್ಲ
ಅಲ್ಲ, ಅವ್ರು ಕೇಳೋದಕ್ಕೆ ನಾ
ಸರ? ಬ್ಯಾಡ್ರಿ, ನಿಮ್ಮ ನಮ್ಮ ವೈಯಕ್ತಿಕ ಉದ್ದೇಶ ಏನಿಲ್ಲ. ಈಗ ನಿಮ್ಮ ಹೆಡ್ ಮ್ಯಾಗ ಒಂದ್ ಬರ್ದ್ ಕೊಟ್ಬಿಡ್ರಿ, SC ಹುಡುಗರು ಇಲ್ಲಿ ಕಲಿಯುವಂತ ಅರ್ಹತೆ ಅವ್ರು ಪಡೆದಿಲ್ಲ, ಶಾಲೆಗೆ ಅವ್ರನ್ನ ಕರ್ಕೊಳ್ಳೋದಿಲ್ಲ ಅಂತೇಳಿ ಒಂದ್ ಬರ್ದ್ ಕೊಡ್ತಾನೆ.
ಆತ್ರಿ, ಈ ಶಾಲೆ ಒಳಗಿಲ್ಲ ಬರ್ದು ಕೊಟ್ಟು ಬಿಡ್ರಿ.
ಅಲ್ಲಿ ಬರ್ದ್ ಕೊಡ್ತಾನೆ, ನಾ ಗೇಟ್ ದಾಟಿ ಹೋಗಲ್ಲ. ನೀವು ಉದ್ದೇಶ ಒಟ್ಟ ನೀವು ಏನು ಹೇಳಕ್ ಹೋಗ್ಬೇಡ್ರಿ.
ಅದು ವಿಷಯಾಂತರ ಮಾಡೋದು. ಈಗ ನೀವು ಕೇಳಿದ್ದೇನೆ ಕೇಳಿದ್ದೇನೆ,
ನೀವು ಮಾಡಿರಿ ಅದನ್ನ, ನೀವು ಮಾಡಿರಿ, ನೀವು ಅದನ್ನ ಕೇಳಕತ್ತನ, ಅದನ್ನ ಕೇಳದಕ್ಕನ ಏನ್ ಏನ್ ಎಷ್ಟ್ ಮಂದಿ ಅದಾರ ನೋಡ್ರಿ ಅದ್ರಾಗ.
ಈಗ ಲಿಸ್ಟ್ ಕೊಟ್ಟೈತಲ್ಲ ಈಗ.
ಈ ಭಾಷಣದೊಳಗೆ ಎಷ್ಟ್ ಮಂದಿ ಅದಾರ ನೋಡ್ರಿ.
ಅಲ್ಲ, ಅವ್ರಿಗೆ ಕ್ಲಾಸ್ ವೈಸ್ ಕೊಟ್ಟಾರ ನೋಡಿ.
ನೀವು ಅದನ್ನ ನೀವು ಹೊಣೆ ನೀವು ಹೊತ್ಕೋಬೇಕು ಅದನ್ನ.
ನಾನೇ ಹೊತ್ಕೊಂತೇನೆ, ನಾನೇ ಹೊತ್ಕೊಂತೀನಿ.
ಇನ್ನೊಬ್ಬರ ಮ್ಯಾಗ ಹೇಳ್ಬೇಡ್ರಿ ಅದನ್ನ. ಹಾ, ಎಷ್ಟ್ ಮಂದಿ ಅದಾರ್ರಿ ಭಾಷಣದಾಗ? ಎಷ್ಟ್ ಮಂದಿ ಅದಾರ ನಮ್ಮ ಹುಡುಗರು ನೋಡ್ರಿ.
ಅಲ್ಲಿ ಇಲ್ಲಿ ಅದಾವ ನೋಡಿ.
ಪೂರ್ಣ ಒಂದು ಹುಡುಗಿ ಬಿಟ್ರೆ ಮತ್ತೆ ಯಾರದಾರ ನೋಡ್ರಿ.
ನಾವು ಭೂಮಿ ಅಂದ ಮತ್ತೆ ಯಾರಿಲ್ಲ.
ಎಷ್ಟು ಮಂದಿ ಅದಾರ ನೋಡ್ರಿ, ಅಷ್ಟು ಭಾಷಣ ಮುಗಿಯೋ ಮಟ್ಟ ಕುಂತು ಕೇಳಕತ್ತೀನಿ. ಎಷ್ಟು ಮಂದಿ ಅದಾರ? ಏನ್ ಹುಡುಗ ನಮ್ಮ ಹುಡುಗರು ಕಲಿಯಕ್ ಬಂದಿಲ್ಲ ನಿಮ್ಮ ಹತ್ರ? ಏನ್ ಕಲಿಯಕ್ ಒಲ್ಲೆ ಅಂದ್ವಾ?
ನೀವ ಮಕ್ಕಳಿಗೆ ಕಲ್ಸೋರು ಹಿಂಗೈತೆ ಮಾಡಿದ್ರೆ ಮತ್ತೆ ಸಾಲಿಗಾರ ಎದಕ್ ಕಳ್ಸ್ಬೇಕು ಅವ್ರು ನಾವು?
ಸುಮ್ಮನೆ ಯಾರೋ ಒಟ್ಟ ಯಾರು ಮಾತಾಡಂಗಿಲ್ಲ. ಇದಕ್ಕೆ ಉತ್ತರ ಕೊಡ್ರಿ. ಇಲ್ಲ ನಮ್ಮ ಹುಡುಗರನ್ನ ಕಲಿಯಕ್ ನಿಮ್ಮ ಹುಡುಗ ಅರ್ಹತೆ ಇಲ್ಲ ಇಲ್ಲೇ ಅಂತೇಳಿ ಬರ್ದು ಕೊಡ್ರಿ. ಗಳಿಬಾರ್ದು ಅನ್ನೋ ಉದ್ದೇಶ ನಿಮ್ಗೆ ಐತಿ.
ಬಿಡ್ರಿ, ಗೇಟ್ ಹಾಕ್ಬಿಡ್ರಿ. ಏನಾಗ್ತಾರೆ?
BO officer ಕರ್ತೀವಿ ಸರ, ನಾಳೆ ಬೆಳಿಗ್ಗೆ ಕರ್ತೀವಿ, ಇವತ್ತ ಕರ್ತೀವಿ.
ಏ ಗಿಳಿ ತಗೊಂಡ್ ಗಿಳಿ ಹಾಕ್ಬರ್ರಿ, ಒಳಗೆ ಹಾಕಿ ಅವ್ರನ್ನ.
ಅದು ಉದ್ದೇಶಪೂರ್ವಕ ಮಾಡ್ತೀರಿ ನೀವು ಇಲ್ಲಿ.
ಏ ಕಾಕ.
ಒಳಗೆ ಕದ ಹಾಕಿ ಈ ಕಡೆ ಏನ್ ಅನ್ಬೇಕು ಗೊತ್ತಾಗತ್ತ ಅವ್ರು ಹೇಳ್ತಾರ.
ನಮ್ಮೂರ್ ಹೇಳ್ತಾರ ನೋಡಿ ಇಲ್ಲಿ ಶಾಲೆನು ಒಳ್ಳೆನ ಪ್ಯಾಕೆಟ್ ತಗೊಂಡ್ ಹೋಗೋಣಂತ. ಮತ್ತೆ ಹೇಳ್ತಾರ್ರಿ ಹುಡ್ರು, ಸುಳ್ಳು ಹೇಳ್ತಾವನ್ರಿ ಹುಡ್ರು.
ಹೋಗ ಹೋಗ, ಅವೇ ಅಂತ ತುಣ್ಣಿ ಮಾಡ್ತಾನ, ಹೋಗ.
ಇನ್ನೂ ಒಳಕತ್ತಾವ.
ಓಲೆ ಓಲೆ.
ಓಲೆ ಓಲೆ ಸಮಯ.
ಏನು?